ಮುಗದೀನಿ ಕರುವ ಆಗಪ್ಪ ಬರುವ ಬಂದು ಕಂಟಕ ಬೇಡಸಿ. ಶರಣಾಗಿ ಮೆರದಿನಿ ಶರೀರ ಎಲ್ಲ ಸವಿಸಿ ನಂಬಿದ ಭಕ್ತರನ ಯಾತಿಯಾಡಿಸಿ ಭಾಗಿನಾದವರ ಮನೆಯಾಗ ನಿತ್ಯ ಬಂಗಾರದ ಹೊಗೆ ಹೈಸಿ. ಶರಣಾಗಿ ಮೆರದಿನಿ ಶರೀರ ಎಲ್ಲ ಸವಿಸಿ ನಂಬಿದ ಭಕ್ತರನ ಯಾತಿಯಾಡಿಸಿ ಭಾಗಿನಾದವರ ಮನೆಯಾಗ ನಿಂತೆ ಬಂಗಾರದ ಹೊಗೆ ಹೈಸಿ. ಶಿವನ ಗತಿಗೆ ಮುಂದೆ ಅವತರಸಿ ಭಕ್ತರ ಸಲುವಾಗಿ ಪ್ರಾಯಣ ಗಳಿಸಿ ಕಲಿಕಾಲ ಒಗದು ನ್ಯಾಯ ಮಾಡಿಸಿ ಅಕ್ಕ ಉಳಸಿ. ಶಿವನ ಗತಿಗೆ ಬಂದೆ ಅವತರಸಿ ಭಕ್ತರ ಸಲುವಾಗಿ ಪ್ರಾಯಣ ಗಳಿಸಿ ಕಲಿಕಾಲ ಒಗದು ನ್ಯಾಯ ಮಾಡಿದಿ ಗುಣಕಿಯ ಊರನಂದು ಜೈಬೇರಿ ಹೊಡಸಿ ತಂದೆ ಅಮರ ಶಿಲ್ಪಗುರುವಾದ ನಡೆಸಿ ಮೋರಾಣ ಪಂಡಿತ ಬರದಾನ ಖಂಡಿತ ಶಿವಣ್ಣ ಶಿವ ಭಾಗಸಿ. ನಂದಗಾವ ಏ ನಂದಗಾವ ಊರು ನಂದು ಜೈಬೇರಿ ಹೊಡಸಿ ತಂದೆ ಬರಮಲ್ಲಿಗ ಊರಾಗ ನಡೆಸಿ ಮೋರಾಣ ಪಂಡಿತ ಬರದಾನ ಖಂಡಿತ ಶಿವಣ್ಣ ಶಿವ ಭಾಗಸಿ. Hello, hello, hello. ಸಾತಿದಾರ ಮಾರ ಮಾರ್ಗ ಹಾಡಿನ ವೇದ ಲೇದ ಹಾಡಿನ ವೇದ ಲೇದ ವಾಲಮ ಹಾಡಿನ ಮನೆಯ ಸಕ್ಕರೆ ಏರಾಗ ಸರದಾರ ಬಾನನ್ನ ಘೋರ ಗವರಿ ಸೋಮ ಸಕ್ಕರೆ ಯಾರಾಗ ಸರದಾರ ಬಾನನ್ನ ಘೋರ ಗವರಿ ಸೋಮ ಎಲ್ಲ ಏರಾಗ ಜನ ಹತ್ತಿ ಬಾನನ್ನ ಯೋಗಿ ಅಮೋಘ. ಎಲ್ಲ ಹೇರಾಗ ಜನ ಹತ್ತಿ ಬಾನನ್ನ ಯೋಗಿ ಅಮೋಘ. ಕಡವರಿಗೆ ಭಾಗ್ಯ ಕೊಡುವ ಬಾನನ ಯಕ್ಷ ಧೀರಪ್ಪ.
ಬಡವರಿಗೆ ಭಾಗ್ಯ ಕೊಡುವವ ಬಾನನ ಯಕ್ಷಂಬ ಧೀರಮ್ಮ. ಉತ್ತತಿಯರಾಗ ಒಡಿಯಾಗ ಬಾನನ ತಾಯಿ ನೇಳಪ್ಪ. ತಾಯಿ ನೇಳಪ್ಪ ಕವ್ವಾಗನ ತಂದಿಗೆ ಒಮ್ಮೆ ಹಾಡೇನು. ನಮ್ಮ ದೇವರ ಮಾರಾಗೋ ಯಾವಲ್ಲಿರೋ ದೇವರ ಮಾರಾಗ ನೋಡಪ್ಪ ಕೈಯಲಾಸದ ಒಳಗ ಕೈಯಲಾಸದೊಳಗ ಯೋಗಿ ಅಮ್ಮಗ ಸಿದ್ಧ ಯೋಗಿ ಅಮ್ಮಗ ಸಿದ್ಧ ಶಿವನ ಧ್ಯಾನ ಮಾಡ್ಯಾರ. ಶಿವನ ಧ್ಯಾನ ಮಾಡ್ಯಾರ, ಶಿವನ ಸ್ಮರಣೆ ಮಾಡ್ಯಾರ. ನಮ್ಮ ದೇವರ ಮಾರಾಗ ಬಂದ ಇಲ್ಲಿಗೆ ಹೋಗಿ ಸಿದ್ಧ ಮಾಡೋ ಹಾಡಿದ್ರ ಕಟ್ಟನ ಕಳಸಾಯತ್ತ ಹೋಗವರೇ ಸೋಮಲಿಂಗ ದೇವರ ಬಂಧನಗೆ.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಹೌದು.
ಹಾಡಿಕೆ ಹೆಂಗ ನಡೆದಪ್ಪ ಅಂದ್ರ ಯಕ್ಷಂಬ ಸ್ಟೇಜ್ ಮ್ಯಾಲ ಅಭಿಷೇಕ ಗುಣಕಿ ಅಂದ್ರ ಹಾಲ ಮತದೊಳಗ
ಹೆಂಗ ನಡ್ದವ್ರಿಪ್ಪ? ಹಾ ಹಾ ಹೌದ್ ಹೌದ.
ಹೌದಾ?
ಇದು ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದ ಬಾಳ ಐತಿ.
ಹೌದ ಹೌದ್ರಿಪ್ಪ.
ಆಚೆ ಕಡೆ ಬಲಮಲಿಂಗೇಶ್ವರ ಗಾಯನ ಸಂಘ ಕರಜಗಿ ನಮ್ಮ ಮಗಳ ಮ್ಯಾಳ ಐತಿ.
ಹೌದಾ? ಹೌದ್. ಹೌದ್ರಿಪ್ಪ.
ಹೆಂಗಪ್ಪ ಅಂದ್ರ ವಿಷಯ ಟೈಮ್ ಅಭಾವ ಬಾಳ ಆಗೈತಿ.
ಹೌದಾ?
ಎರಡು ಸಾವಿರದ ವಿಶ್ವ ಅಚ್ಚಿಕ್ಕಿನ ವಿಷಯ
ಮಾತಾಡ್ಬೇಕ.
ತಳಗಿನೂ ಮಾತಾಡ್ಬೇಕು, ಮ್ಯಾಗಿನೂ ಮಾತಾಡಬಾರ್ದು.
ಹೌದಾ?
ಹೆಂಗ ಮಾತಾಡ್ಬೇಕಪ್ಪ ಅಂದ್ರ ಆಧಾರಬದ್ಧವಾಗಿರ್ಬೇಕು.
ಹೆಂಗ್ರಿಪ್ಪ?
ಎರಡು ಪ್ರಶ್ನೆ ನೀವು ಅವರಿಗೆ ಕೇಳೋದು,
ಅವ್ರು ಎರಡು ಪ್ರಶ್ನೆ ನಿಮಗ ಕೇಳಬೇಕು.
ಹೌದ,
ಬರ್ತೈತಿ ಅಂದ್ರ ಬರ್ತೈತಿ ಅನ್ಬೇಕು, ಇಲ್ಲ ಅಂದ್ರ ನಮಗ ಇಲ್ಲ ಅಂತ ಹೇಳಬೇಕು.
ಇಲ್ಲ ಅಂತ ಹೇಳ್ಬೇಕು. ಬುಕ್ಕ ತಂದ ಪ್ರಶ್ನೆ ಹೇಳ್ಬೇಕು.
ಬುಕ್ಕಾದಾಗ ಕೇಳಬೇಕು, ಅವ್ರು ಬುಕ್ಕಾದಂದ ಹೇಳಬೇಕು.
ಪ್ರಶ್ನೆ ಬುಕ್ಕ ತಂದೇನೆ ಹೇಳ್ಬೇಕು ಟೇಜಿಗೆ.
ಸ್ಟೇಜ್ ಮೇಲೆ ಹೇಳೋ ಟೈಮ್ದಾಗ ನಮ್ಮ ಕಮಿಟಿ ಅವ್ರು ಇರ್ತಾರು, ನಾವ್ ಇರ್ತೀವು.
ಹೌದೌದು
ಬುಕ್ಕಾದನ ಪ್ರಶ್ನೆ ಅವ್ರು ಏನ್ ಮಾಡಿರ್ತಾರ ಬುಕ್ಕಾದಂದ ಹೇಳಬೇಕು. ಟೈಮ್ ಯಾರು ವ್ಯರ್ಥ ಮಾತಾಡಬಾರ್ದು.
ಹೌದೌದು. ಅಮೋಘ ಸಿದ್ಧನ ಬಗ್ಗೆ ಬಗ್ಗೆ ಅವರು ಕೇಳೋದು.
ಯೋಗಿನಾದ ಅಮೋಘ ಸಿದ್ಧ ಕೈಲಾಸದಿಂದ ಬಂದ ಮರ್ತ್ಯ ಲೋಕಕ್ಕ ಏನೇನ ಪವಾಡ ಮಾಡಿದ ಅನ್ನೋದ ಅವ್ರು ಇವ್ರನ್ನ ಕೇಳ್ತಾರೆ. ಇವ್ರ
ಇನ್ನು ಮುತ್ತೆ ಮಾಡಿದ್ರೆ ಏನೇನು ಮಾಡಿದ ಅಂತಕ್ಕಂಥದ್ದು ಇವ್ರು ಕೇಳ್ತಾರ.
ಮುತ್ಯ ಮಳಿಂಗರಾಯನಪ್ಪ ಬೀರ ದೇವರ ಏನೇನ ಪವಾಡ ಮಾಡಿದ, ಎಲ್ಲೆಲ್ಲಿ ಐತೆ ಅನ್ನೋದು ಲೇಖಬದ್ಧವಾಗಿ ವಿಷಯನ ಬಿಡುಗಡೆ ಮಾಡ್ತಾರ ಅನ್ನೋದು ಈ ಎಲ್ಲಾ ಕುತ್ತ ಸಭಕ್ಕ ವಿಶ್ವಾಸ ಐತಿ. ಮಸ್ತರ್ಗಳ ವಿಷಯ ಹೆಂಗಾಗಿರ್ಬೇಕಪ್ಪ ಅಂದ್ರ ಇದು ಯಕ್ಷಂಬ ಸ್ಟೇಜ್ ಬೇರೆ ಅಲ್ಲ, ನಂದಗಾಂವ್ ಸ್ಟೇಜ್ ಬೇರೆ ಅಲ್ಲ, ಎರಡು ಸ್ಟೇಜ್ ಒಂದ ಐತಿ.
ಹಾ, ಎರಡನೇ ಎಕ್ಸಾಮ್ ಇದ್ದಂಗ್ರಿಪ್ಪ.
ಎರಡನೇ ಯಕ್ಷಂಬ ಅಂದ್ರ ಇದು ಬರಮದೇವರ ಗದ್ದಿಗೆ ಅಂದ್ರ ಅಪ್ಪನ ಸ್ಥಾನ, ಬೀರದೇವರ ಗದ್ದಿಗೆ ಅಂದ್ರ ಅದು ಎರಡನೇ ಸ್ಥಾನ. ಎರಡೂ ಅಪ್ಪ ಮಕ್ಕಳ ಸಂಬಂಧ ಐತಿ. ಈ ಸಂಬಂಧದೊಳಗ ವಿಷಯ ಒಂದ ಚಿಮಟಿಗೆ ಮಣ್ಣಟ್ಟು ಬಿಟ್ಟು ಹೋಗ್ಬಾರ್ದು, ನೀವು ಬಿಟ್ಟು ಹೋಗ್ಬಾರ್ದು, ಅವರು ಬಿಟ್ಟು ಹೋಗ್ಬಾರ್ದು. ವಿಷಯ ಬರ್ತಿತ್ತಂದ್ರ ಲೇಖಬದ್ಧವಾಗಿ ವಿಷಯ ಬಿಡುಗಡೆ ಆಗ್ಬೇಕು. ಈಗ ಏನಾಗ್ಬೇಕಪ್ಪ ಅಂದ್ರ ಟೈಮ್ ವ್ಯರ್ಥ ಆಗಬಾರ್ದು.
ಹಾ ಹಾ ಕೊಡ್ರಿ,
ನೀವು ವಿಷಯನ ಅವ್ರಿಗೆ ಎರಡು ಪ್ರಶ್ನೆ ಇಟ್ಟ ನೀವು ಅವ್ರಿಗೆ ಪಾಳೆ ಕೊಡಬೇಕು. ಇದು ನಮ್ಮ ಕಮಿಟಿ ನಿರ್ಣಯ.
ಕೊಡ್ರಿ, ಸರ್ಗಳು ಮಾತಾಡ್ತಾರ.
ಇಲ್ಲಿ ಕೂಡಿರ್ತಕ್ಕಂಥ
ಹೌದು
ಎಲ್ಲಾ ಧರ್ಮದ ಗುರು ಹಿರಿಯರಿಗೂ ಕೂಡ ಒಂದು ಸಲ ಭಕ್ತಿಯ ಪ್ರಣಾಮಗಳನ್ನು ಹೇಳುತ್ತಾ
ಹೌದು ಹೇಳುತ್ತಾ ಹೇಳುತ್ತಾ
ಒಂದ ಕಮಿಟಿಯವರಿಗೆ ಏನು ವಿನಂತಿಪ್ಪ ಅಂತಾರ,
ಏನ್ ವಿನಂತಿಪ್ಪ ಕಮಿಟಿಯವರಿಗೆ?
ಒಂದ ಮಾತನ್ನ ಹೇಳಿದ್ರು ಅವರು.
ಯಾರು ಹೇಳಿದ್ರು ನಮ್ ಕಾಕಾರು?
ಪ್ರಶ್ನೆ ಮಾಡಬೇಕಾಗಿತ್ತಪ್ಪ ಅಂತಾರ, ಎರಡ್ ಸಾವಿರ ಇಸ್ವಿಯ ಪುರಾಣ ತೆಳಗೆ ಇರಬೇಕು ಅಂತಕ್ಕಂಥ ಮಾತನ್ನ ಹೇಳಿದ್ರು.
ಹೌದು ಹೌದು, ಎರಡ್ ಸಾವಿರ ಹಚ್ಚಿಗಿರ್ಬೇಕು.
ಎರಡ್ ಸಾವಿರ ಕೆಳಗು.
ಹಾ ಹಾ ಕೆಳಗೇನ್ರಿ?
ಹಾ, ಒಂದು ವಿನಂತಿ ಅದ.
ಹೌದು. ಏನ್ ವಿನಂತಿಪ್ಪ?
ಮೊದಲು ನಮಗ ಎರಡ್ ಸಾವಿರ ಇಸ್ವಿ ಅಂತ ಹೇಳಿ ಇದು ಮಾತು ನಮಗ್ ಹೇಳಿಲ್ಲ.
ಹಾ ಹಾ
ಯಾಕಂದ್ರ ನಮಗ್ ಪುರಾಣ ಎಷ್ಟು ಹತ್ತಿರ್ತಾವೋ ಅಷ್ಟ ನಾವು ತಂದಿರ್ತೀವಿ.
ಹೌದು ಹೌದು.
ಯಾಕಂದ್ರ ಒಂದು ಮಾತು ನಮಗ್ ಹಾಲ ಮತದೊಳಗ ಬುಕ್ನಾಗ ಯಾವ ಬುಕ್ ನಡೀತೈತಿ ನೋಡು, ಒಟ್ಟ ಹೆಡ್ಡಿಂಗ್ ಬುಕ್ ಅಂತ ಹಿಂಗ ಹೇಳ್ರಿ, ನಮ್ ಬಲ್ಲಿ ಯಾವ ಬುಕ್ ಅದಾವ ಕೇಳ್ತೀವ್ರಿ.
ಹಾ ಹಾ
ಯಾಕ್ರಿ ಹಿರಿಯರ, ನೀವು ಮೊದಲು ನಮ್ಮ ಕಾರ್ಯಕ್ರಮ ಕೊಡುವಂತ ಸಮಯದೊಳಗ ಇಂಥ ಇಸ್ವಿ ತಳಗಿನ ನಮಗ್ ಹೇಳಿದ್ರಪ್ಪ ಅಂತಂದ್ರ ನಮ್ಮ ಬಲ್ಲಿ ಎಷ್ಟು ಪುರಾಣಗಳ ಹೊಡೆತಾವ ಅಷ್ಟು ನಾವು ತರ್ತಿರ್ತಿದ್ದೀವಿ.
ಹೌದು. ಹಾ ಹಾ ಏ ತರ್ತಿದೇವಪ್ಪ, ತರ್ತಿದೆವು.
ಸರ್, ಯಾಕಪ್ಪ ಅಂತ ಕೇಳಿದ್ರ ಸತ್ಯ ಸಿದ್ಧರ ಹಾಡ ಕೇಳ್ಬೇಕಂತೇಳಿ ಎಲ್ಲರೂ ಬಹಳ ಅಪೇಕ್ಷೆಯಿಂದ ಕೂಡ್ಯಾರ. ನೀವು ಮಾತಾಡೋದಾಗ್ಲಿ ಹಾಡೋದಾಗ್ಲಿ ಬಾರ್ಸಾಡೋದಾಗ್ಲಿ, ಹಾಡೋದು ಹೆಚ್ಚು ಮಾಡ್ರಿ, ಬಾರ್ಸಾಡೋದು ಕಮ್ಮಿ ಮಾಡ್ರಿ. ಇನ್ನ ಬುಕ್ಕ ಏನಂದಿರ್ಲೆ ನೀವು ಎರಡ್ ಸಾವಿರ ಇಸ್ವಿ ತೆಳಗಿನ ಒಂದು ಬ್ಯಾಡ ಅಂದಿರ್ಲೆ, ನಿಮಗ್ ಇರ್ಲಿಕ್ಕೂ ನಡಿತೈತ್ರಿ. ಎರಡ್ ಸಾವಿರ ಈಗ ಚಾಲ್ತಿ ಇದ್ರು ನಡಿತೈತಿ. ಎರಡು ಪ್ರಶ್ನೆ ನೀವು ಅವ್ರಿಗೆ ಕೇಳುದು, ಅವ್ರು ನಿಮಗೆ ಎರಡು ಪ್ರಶ್ನೆ ಕೇಳುದು. ಹಾಲು ಮತ್ತೆ ಹೆಡ್ಡಿಂಗ್ ಇರ್ಬೇಕು, ಲೇಖಬದ್ಧವಾಗಿರ್ಬೇಕು, ಹಾಲು ಮತ್ತೆ ಹೆಡ್ಡಿಂಗ್ ಇರ್ಬೇಕು.
ಆಯ್ತಾಯ್ತು.
ಇನ್ನೊಂದ, ನಿಮ್ಮ ಪ್ರಶ್ನೆ ಅವ್ರ ಕಿತ್ತಲಿಲ್ಲ ಅಂದ್ರ ನೀವು ಬುಕ್ಕ ತಂದ ಅವ್ರ ಎರಡನೇ ಸಂದಿಗೆ ತಂದ ನೀವು ಹೇಳಬೇಕು ಕಮಿಟಿಗೆ. ಇನ್ನು ಮಾತಾಡ್ರಿ.
ಓ ಇಲ್ರಿ ಸರ್, ಯಾಕಂದ್ರ ದೇವ್ರ ಎಲ್ಲ ಅಷ್ಟೇ ನಮಗ. ಆ ದೇವ್ರ ಈ ದೇವ್ರತೆ ಹೆಚ್ಚು ಅನ್ನುವಂತ ಶಕ್ತಿ ನಮಗ್ ಕೊಟ್ಟಿಲ್ಲ ದೇವ್ರ ತುಂಬಾ ಕೇಳೋನು.
ಹೌದು.
ಇದಕ್ಕೆ ಏನು ಹೇಳಿದ್ರು ನೋಡು, ಹಾಡೋದು ಹೆಚ್ಚಾಗ್ಬೇಕ ಮಾತಾಡೋದು ಕಮ್ಮಿ ಆಗ್ಬೇಕಂತ ಏನ್ ಹೇಳಿದ್ರು ನೋಡು, ಇದಕ್ಕ ನಮಗ ಒಪ್ಪಿಗೆ ಐತಿ, ಹೌದಿಲ್ಲ?
ಹಾ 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 ಹೌದು ಹೌದು.
ಅದಕ್ಕ ಯಾವ ಒಟ್ಟು ಯಾವುದೇ ಕೇಳಲಕ್ಕ.
ಕಾಕ ಒಂದ್ಸಲ ಕೊಡ್ರಿ ಮೈಕ್.
ಪುರಾಣ ಪುಂಡ್ರ ಗೋಷ್ಠಿ, ಶಾಸ್ತ್ರ ಚಂದ್ರ ಗೋಷ್ಠಿ.
ಹೌದ್
ಕುತ್ತವ್ರ ಹೌದ್ ಅನ್ಬೇಕ, ಇಲ್ಲೇ ಜಾಗ ಮ್ಯಾಗ ಆಗ್ಬೇಕ ಎಲ್ಲಾರು.
ಹೌದಾ ಕಾಕ? ಹೌದು ಹೌದು
ಕುತ್ತವ್ರ ಹೌದ್ ಅನ್ಬೇಕ, ಹಂಗ ಮಾತಾಡುದು ಹಂಗ ಯಾವಾರ.
ಹೌದು
ಹಾ, ಪುರಾಣ ಪುಸ್ತಕ ಏನು ಬೇಡ, ಕುತ್ತವ್ರ ಹೌದ್ ಅನ್ಬೇಕ, ಅರ್ಥ ಮಾಡೋದು ಯಾವಾರ. ಮುಂದಿನ ಏನು ಮಾಡೋದು? ಪುರಾಣ ಪುಸ್ತಕ ಇಪ್ಪತ್ತು ಮಂದಿ ಇಪ್ಪತ್ತರ ಬರ, ನಮ್ಗೆ ಅದು ಏನು ಬೇಕಾಗಿಲ್ಲ. ಕುತ್ತವ್ರ ಹೌದಪ್ಪ, ನೀ ಮಾತಾಡೋದು ಖರೆ ಐತೆ ಅನ್ಬೇಕು, ಅಟ್ಟ ಸಾಕು ನಮ್ಗ.
ಹೌದು ಹೌದು ಕಾಕ, ಹೌದು.
ಹಂಗ ಮಾಡಿ ಅಭಿಷೇಕ ಗುಣಿಗೆ ಏನಂತ ಹೇಳಿ ನಮ್ಮ ಬೀರಬಮ್ಮ ಆ ತಿಂಡಿ ಮೇಲೆ ಹೇಳೋಣ. ನಮ್ಮ ಕರ್ಜಿಗೆ ಬೋರಕ ಬಂದಳ ಹೊತ್ತು ಜಿಗಿಲಕ್ಕ ನಮ್ಮ ಅಭಿಷೇಕನ ಅಭಿಷೇಕ ಮಾಡ್ಲಿಕ್ಕೆ ಬಿಡಬೇಡ.
ಅದಕ್ಕೆ ಇರ್ಲಿ, ಒಪ್ಪಿಗೆ ಐತಿ. ದೈವ ಶಾಂತತೆಯನ್ನ ಕಾಪಾಡ್ರಿ.
ಹಾ,
ಒಂದು ದೈವಿಕ ವಿನಂತಿ ಅದ.
ಏನ್ ವಿನಂತ್ರಿಪ್ಪ?
ದೈವಕ್ಕ ಕೈ ಮುಗಿದು ಕೇಳ್ಕೊತೀವಿ. ಯಾಕಂದ್ರ ಕರಜಿಗಿ ಮಗಳ ಸಂಘ, ಗುಣಕಿ ಮಗನ ಸಂಘಪ್ಪ ಅಂತಂದ್ರ ಇದು ಕರಜಿಗಿ ಬೇರೆ ಅಲ್ಲ, ಗುಣಕಿ ಬೇರೆ ಅಲ್ಲ.
ಹಾ ಹಾ
ಇದು ನಂದಗಾಂವ್ ಗ್ರಾಮದಾಗ ನಿಮ್ಮ ಮಕ್ಕಳತ್ತ ತಿಳ್ಕೊಂಡ ವಿನಂತಿ ಮಾಡ್ತೀವಿ.
ಹೌದು. ಹಾ ಹಾ
ಕಮಿಟಿಯವರು ಒಬ್ಬರು ಒಂದು ನಮಗ್ ದಾರಿ ತೋರಿಸಿಕೊಡ್ರಿ. ಯಾಕಪ್ಪ ಅಂತಂದ್ರ ನಾವು ನಿಮ್ಮ ಮಾತು ಕೇಳಿದೀವಿ ಅಂದ್ರೆ ಆ ಅಣ್ಣ ಬಂದು ನಮ್ ಕೂಡ ಜಗಳ ತೆಗಿಬಾರ್ದು. ನಿಮ್ಮ ಆ ಅಣ್ಣನ ಮಾತು ಕೇಳಿದೀವಿ ನೀವು ಹಿಂಗ ಅನ್ಬಾರ್ದು.
ಅಲ್ಲ, ಯಾಕಪ್ಪ ಅಂತ ಕೇಳಿದ್ರೆ ಕೂಡಿರ್ತಕ್ಕಂಥವ್ರು ಎಲ್ಲರೂ ಎಲ್ಲರಿಗೂ ಒಂದೊಂದು ಬೇಕಾಗಿರ್ತತೆ. ಈಗ ಎರಡು ವಿಷಯ ಹೆಚ್ಚಿ ಹಚ್ಚಿದಪ್ಪ ಅಂದ್ರೆ ಸಿದ್ಧಾರ್ಥಿಗಳಿಗೆ ಮಾತಾಡ್ಕೋತ ಹೋದ್ರೆ ಅವ್ರು ಗೋಳ ಹೇಳ್ಕೊತ ಹೋಗ್ತಾರೆ. ಏನ್ ಮಾಡ್ತೀರಿ? ಒಂದಕ್ಕೆ ಆಧಾರ ಕೊಟ್ಟ ಒಂದು ತಾಸು ಮಾತಾಡ್ತಾರ. ಇಲ್ಲ, ನೀವು ಕೂಗ್ ಹೊಡೆದ್ರೆ ಅವ್ರು ಬಂದು ಹೇಳಿದಾಗ ಇನ್ನೊಬ್ಬ ಬಂದ ಕೂಗ್ ಹೊಡೆದ ಮತ್ತೊಬ್ಬ ಹೊಡಿತಾನ ಕೂಗ. ಒಂದಕ್ಕೆ ಆಧಾರ ಕೊಟ್ಟ ಒಂದು ತಾಸು ಮಾತಾಡ್ತಾರ. ಈಗ ಸಿದ್ಧಾರ್ಥಿಗಳಿಗೆ ಎರಡು ಪ್ರಶ್ನೆ ಕೇಳಿದಂದ್ರ ಅವ್ರು ಕೇಳಿದ್ ಹೇಳ್ತಾರ. ಬಂದ ಸಿದ್ಧಾರ್ಥಿಗಳಿಗೆ ಪ್ರಶ್ನೆ ಕೇಳೋಣ. ಬುಕ್ದಾಗ ಕೇಳ್ರಿ ಪ್ರಶ್ನೆ, ಬುಕ್ದೊಳಗ ಹಾಡು ಮತ್ತೆ ಹೆಡ್ಡಿಂಗ್ ಇರ್ಬೇಕು. ಬುಕ್ದೊಳಗ ಪ್ರಶ್ನೆ ಮಾಡ್ರಿ ಅವ್ರಿಗೆ. ನೀವು ಎರಡು ಪ್ರಶ್ನೆ ಈಗ ಮಾಡಿ ಅವ್ರಿಗೆ ಚಾನ್ಸ್ ಕೊಡ್ರಿ.
ಆ ಅಣ್ಣ ಒಬ್ಬ ನೋಡ್ರಿ ಕೈ ಮಾಡಕತ್ತಾನ.
ಹಲೋ,
ಕೂಡಿರ್ತಕ್ಕಂಥ ದೈವದವರು ಶಾಂತ ರೀತಿಯಿಂದ ಕಾಪಾಡ್ರಿ.
ಹೌದು
ಹಲೋ ಹಲೋ ಓಮ ವಕ್ರತುಂಡ ಮಹಾಕಾಯ
ಹೌದು.
ಸೂರ್ಯ ಕೋಟಿ ಸಮಪ್ರಭ
ಸಮಪ್ರಭಾ
ನಿರ್ವಿಘ್ನಂ ಕುರ್ವೇ ದೇವ ಸರ್ವ ಕಾರ್ಯಸೋ ಸರ್ವದಃ ಸರ್ವ ಕಾರ್ಯಸೋ ಸರ್ವದ ಎನ್ನುತ್ತ
ಎನ್ನುತ್ತಾ ಎನ್ನುತ್ತಾ
ಪ್ರಥಮದಲ್ಲಿ ಬಂದು
ಹಾ ಪ್ರಥಮದೊಳಗೆ ಬಂದು
ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕರೆನಿಸಿಕೊಂಡಿರ್ತಕ್ಕಂಥ
ಯಾರಿಪ್ಪ ಇವರು?
ಸಕಲ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಸರಿಯಾದ ಟೈಮಕ್ಕೆ ಅನ್ನ ನೀರವನ್ನ ಹಾಕಿ ಪಾಲನೆ ಪೋಷಣೆ ಸಂರಕ್ಷಣೆ ಮಾಡ್ತಿರ್ತಕ್ಕಂಥ
ಹಾಕಿ ಹಾ ಯಾರಿಪ್ಪ ಇವರು?
ಜಗದ ರಕ್ಷಕ ಜಗದ ಪರಿಪಾಲಕರೆನಿಸಿಕೊಂಡಿರ್ತಕ್ಕಂಥ ಯಾವ ಪಂಚಮುಖದ ಪರಮೇಶ್ವರನೆಯನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು
ಹೌದು, ಸ್ಮರಿಸಿಕೊಂಡು
ಅದೇ ರೀತಿಯಾಗಿ
ಹಾ
ಶಿಷ್ಯನ ಭಕ್ತಿಗೆ ಮೆಚ್ಚಿ ಕೈಲಾಸವನ್ನ ಬಿಟ್ಟ ಮರ್ತ್ಯ ಲೋಕಕ್ಕ ಬಂದು ವಾಸವನ್ನ ಮಾಡಿರ್ತಕ್ಕಂಥ ನನ್ನಪ್ಪ
ಯಾರಿಪ್ಪ ನನ್ನಪ್ಪ?
ಯಾವ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ
ವಿಜಯಪುರ ತಾಲೂಕಿನ
ಮಾಯಾ ಮಕಣಾಪುರ ಗ್ರಾಮದಲ್ಲಿ ವಾಸವನ್ನ ಮಾಡಿರ್ತಕ್ಕಂಥ ಶ್ರೀ ಗುರು ಸೋಮಲಿಂಗೇಶ್ವರ ಪಾದ ಪದ್ಮಗಳಿಗೂ ನತಮಸ್ತಕನಾಗಿ
ನತಮಸ್ತಕನಾಗಿ
ಸೋಮಲಿಂಗೇಶ್ವರನ ಪ್ರೀತಿಯ ಶಿಷ್ಯನೆನಿಸಿಕೊಂಡಿರ್ತಕ್ಕಂಥವ್ರು
ಹಾ ಹಾ ಇವ್ರು ಯಾರಿಪ್ಪ?
ಕೈಲಾಸದೊಳಗ ಏಳು ಯುಗದೊಳಗ ಅಮೋಘವಾದಂತ ಭಕ್ತಿಯನ್ನ ಮಾಡಿ
ಭಕ್ತಿಯನ್ನ ಮಾಡಿ
ಅಮೋಘವಾದಂತ ಭಕ್ತಿ ಮಾಡಿ ಅಮೋಘ ಸಿದ್ಧತೆ ನಾಮವನ್ನು ಪಡೆದುಕೊಂಡು
ಪಡೆದುಕೊಂಡು
ಕೈಲಾಸವನ್ನ ಬಿಟ್ಟ ಮರ್ತ್ಯ ಲೋಕಕ್ಕ ಮಾನವರ ಉದ್ಧಾರ ಮಾಡಕ್ಕ ಬರುವಂತಹ ಸಮಯದೊಳಗ ಏನೇನಂತಂದ್ರು, ಯಾವ ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ಬಡವರಿಗೆ ಭಾಗ್ಯ, ಬಜ್ಜಿಗೆ ತೊಟ್ಟಲ ಮಳಿ ಕೀಲ ಬೆಳಿ ಕೀಲ ಸರ್ವ ಸಾಹಿತ್ಯಗಳನ್ನ ತಗೊಂಡು ಮುಂದೆ ನಂದಿನ ಮಾಡ್ಕೊಂಡು ಹಿಂದೆ ತಂದಿನ ಕರ್ಕೊಂಡು ಮತ್ತೆ ಯಾರಿಗೆ ಕರ್ಕೊಂಡು ಬಂದ್ರು?
ಏನಾಯ್ತ್ರಿ ಸರ? ಏನ್ ಹೇಳ್ತಂದ್ರಪ್ಪ? ಹೌದ್ ಹೌದಾ? ಕರ್ಕೊಂಡು ಮೊದಲು ಬಾಡಿಗಳ ಬೈಲು ಭೂತ ಸುದ್ದಿಗೆ ಕರ್ಕೊಂಡು ಎಲ್ಲಿ ಬಂದ್ರಪ್ಪ?
ಎಲ್ಲಿ ಬಂದು ಇಳಿದ್ರು? ಯಾವ ಮುಮ್ಮೆಟ್ಟ ಗುಡ್ಡದ ಮೇಲೆ ಕಲ್ಲು ಗದ್ದಿಗೆಯನ್ನು ಮಾಡಿ ಮುಳ್ಳ ಹಾಸಿಗೆಯನ್ನು ಹಾಸಿ ಅಂತರಲ್ಲಿ ಡೇರೆಯನ್ನು ಹೊಡೆದಿರ್ತಕ್ಕಂಥ ನನ್ನಪ್ಪ ಯಾವ ಯೋಗಿನಾದ ಅಮೋಘ ಸಿದ್ದೇಶ್ವರ ಪಾದಕ್ಕೂ ಕೂಡ ಭಕ್ತಿಯ ಪ್ರಣಾಮಗಳನ್ನು ಹೇಳಿ ಅಮೋಘ ಸಿದ್ದೇಶ್ವರದ ಮೂರು ಮಂದಿ ಪುಣ್ಯದ ಮಕ್ಕಳು.
ಹಾಸಿ ಹಾಸಿ ಯಾರಿಪ್ಪ? ಹೇಳಿ. ಯಾರಿಪ್ಪ ಮೂರು ಮಂದಿ ಪುಣ್ಯದ ಮಕ್ಕಳು?
ಯಾವ ತೆರವಾಡ ಮಧುರಾಯ ಕರ್ಣಿಯ ಮಲಕಾರ ಸಿದ್ಧ ಡೋಣಸ ಮಾಧುಲಿಂಗ, ಈ ಮೂರು ಮಂದಿ ಪುಣ್ಯದ ಮಕ್ಕಳಿಗೆ ಕೂಡ ಈ ಒಡ್ಡಿವಾಲಗ ಶಿವಸ್ಥಾನದೊಳಗೆ ಆಹ್ವಾನಿಸಿಕೊಂಡು ಅಮೋಘ ಸಿದ್ದೇಶ್ವರಗ ಮೂರು ಮಂದಿ ಪುಣ್ಯದ ಮಕ್ಕಳಾದ ನಂತರ ನಾಲ್ಕು ಮಂದಿ ವರಿವಿನ ಮಕ್ಕಳದ ರಕ್ಷೆಯ.
ಹೌದು, ಆಹ್ವಾನಿಸಿಕೊಂಡು ಆದ ನಂತರ ಹಾ ಹಾ ನಾಲ್ಕು ಮಂದಿ ಹೊರಗಿನ ಮಕ್ಕಳು ಯಾರಿಪ್ಪ ಇವರು?
ಯಾವ ಅವತಾರ ಹೌದು ಸಿದ್ಧ ದೇವೇಂದ್ರ ಬಿಳಿಯಾಣ ಸಿದ್ಧ ಆಚಾರ್ಯಗೌಡ ಸೋಮಣ್ಣ ಮುತ್ಯ, ಕಡೆ ಹುಟ್ಟ ಕನ್ನಪ್ಪ ಒಡೆಯ ತಾಯಿ ನೀಳ ರೆಬಕಾದೇವಿ.
ಹಡಿ ಹಡಿ. ಹೌದು ಹೌದು ಹೌದು.
ಹೌದಿಲ್ಲ? ನಮ್ಮ ಕಡೆ ರೆಬಕಾದೇವಿ ಅಂತಾರ, ಈ ಕಡೆ ಬೆಳಗಾವಿ ಜಿಲ್ಲಾದಾಗ ಜನ್ನಾಬಾಯಿ ಅಂತೇಳಿ ಕರೀತಾರು.
ಹಾ ಕರಿತಾರಪ್ಪ ಕರಿತಾರ.
ಈ ನಾಲ್ಕು ಮಂದಿ ವರವಿನ ಮಕ್ಕಳಿಗೆ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಅದೇ ರೀತಿಯಾಗಿ ಅಮೋಘ ಸಿದ್ದೇಶ್ವರನ ಮಾಯಾದ ಮಗನೆನಿಸಿಕೊಂಡಿರ್ತಕ್ಕಂಥವ್ರು ಯಾವ ನಾಟ್ಯ ಪೂಜ್ಯದ ಗೌಡ ಜಾಮುಗೊಂಡ ಕನಬಾಯ ಪೂರ್ಣ ಉದರದೊಳಗೆ ಹುಟ್ಟಿ ಬಂದು ಮುಮ್ಮೆಟ್ಟ ಗುಡ್ಡದಲ್ಲಿ ತಂದೆಯ ಸೇವೆಯನ್ನು ಮಾಡಿ ತಾಯಿಗೆ ಸಂತಾನ ಪ್ರಾಪ್ತಿಯನ್ನು ಕೊಡ್ತಿರ್ತಕ್ಕಂಥ ನನ್ನಪ್ಪ ಯಾವ ಮಾಯದ ಮಗ ಮಾಧವಲಿಂಗನ ಪಾದಕ್ಕೂ ಕೂಡ ಭಕ್ತಿಯ ಪ್ರಣಾಮಗಳನ್ನು ಹೇಳುತ್ತಾ ಅದೇ ರೀತಿಯಾಗಿ ಯಾವ ಮಹಾರಾಷ್ಟ್ರ ರಾಜ್ಯ ಸಾಂಗ್ಲಿಯ ಜಿಲ್ಲಾ ಜತ್ತ ತಾಲೂಕಿನ ಒಂದು ಪುಣ್ಯ ಕ್ಷೇತ್ರವಾಗಿರ್ತಕ್ಕಂಥ ಉಮದಿಯ ಗ್ರಾಮದೊಳಗೆ ವಾಸವನ್ನ ಮಾಡಿರ್ತಕ್ಕಂಥ ನನ್ನಪ್ಪ ಯಾವ ಮಲಕಾರ ಸಿದ್ದೇಶ್ವರ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ
ಹಾ ಇವ್ರು ಯಾರಿಪ್ಪ ಇನ್ನ? ಜನಸಿ ಬಂದು ಯಾರಿಪ್ಪ ನನ್ನಪ್ಪ? ಹೇಳುತ್ತಾ ಹೇಳುತ್ತಾ ಜತ್ತ ತಾಲೂಕಿನ ಹಾ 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 ಯಾರಿಪ್ಪ? ಸಲ್ಲಿಸುತ್ತ ಸಲ್ಲಿಸುತ್ತ ಹಾ ಹಾ
ಅದೇ ರೀತಿಯಾಗಿ ಹುಚ್ಚ ನೆನೆಸಿಕೊಂಡರು ಹೆಚ್ಚಿನ ಸೇವೆಯನ್ನು ಪಡೆದುಕೊಂಡಿರ್ತಕ್ಕಂಥ ನನ್ನಪ್ಪ ಕಲಬುರಗಿ ಜಿಲ್ಲಾ ಜೇವರ್ಗಿ ತಾಲೂಕಿನ ಕಲ್ಲೂರ ಕಡಿಮಠದೊಳಗೆ ವಾಸವನ್ನ ಮಾಡಿರ್ತಕ್ಕಂಥ ನನ್ನಪ್ಪ ಯಾವ ಭಟ್ಟದ ಒಡೆಯನ ಪಾದಕ್ಕೂ ಕೂಡ ಭಕ್ತಿಯ ಪ್ರಣಾಮಗಳನ್ನು ಹೇಳುತ್ತಾ ಹಾಗೂ ಈ ಒಂದು ಹತ್ತು ಹುಡುಗರ ಅಜ್ಞಾನದ ಕತ್ತಲನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಯನ್ನು ತೋರಿಸಿಕೊಟ್ಟಿರ್ತಕ್ಕಂಥ ಯಾವ ನಮ್ಮ ಸಂಘಕ್ಕ ಒಡೆಯನೆನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ ಯಾವ ಯೋಗಿನಾದ ಅಮೋಘ ಸಿದ್ದೇಶ್ವರ ಪಾದಕ್ಕೂ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳಿ
ಯಾರಿಪ್ಪ ನನ್ನಪ್ಪ? ಯಾರಪ್ಪ? ಹೇಳುತ್ತಾ ಹೇಳುತ್ತಾ ಹಾ ಯಾರಿಪ್ಪ? ಹಾ ಹಾ ಹೇಳುತ್ತಾ ಹೇಳುತ್ತಾ
ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತರೆನಿಸಿಕೊಂಡಿರ್ತಕ್ಕಂಥವ್ರು ಯಾವ ಬೆಳಗಾವಿ ಜಿಲ್ಲಾ ಅಥಣಿಯ ತಾಲೂಕಿನ ಪರಮ ಪಾವನ ಪುಣ್ಯ ಕ್ಷೇತ್ರ ಪುಣ್ಯ ಜಾಗ ಯಾವೂರ?
ಯಾರಿಪ್ಪ ನನ್ನಪ್ಪ? ಅಥಣಿ ತಾಲೂಕಿನ ದಿವ್ಯ ಕ್ಷೇತ್ರ ಯಾವೂರಪ್ಪ ಇದು?
ನಂದಗಾವ ಗ್ರಾಮದೊಳಗೆ ವಾಸವನ್ನ ಮಾಡಿರ್ತಕ್ಕಂಥ ನನ್ನಪ್ಪ ಭರಮದೇವರ ಪಾದಕ್ಕೂ ಕೂಡ ಭಕ್ತಿಯ ಪ್ರಣಾಮಗಳನ್ನು ಹೇಳಿ ಭರಮದೇವರ ಜಾತ್ರೆಗೆ ಪಲ್ಲಕ್ಕಿಗಳ ಬಂದಾವು.
ಹಾ ಹಾ ಹೇಳಿ ಯಾವ ಊರಿಗೆ ಬಂದ ಹೇಳಾರೇನ್ರಿ ಸರ?
ನಮಗ್ ಎಷ್ಟು ಪಲ್ಲಕ್ಕಿ ಗೊತ್ತಾವ ಅಟ್ಟ ಹೇಳ್ಬೇಕಾಗ್ತದ, ಹೌದಿಲ್ಲ?
ಯಾಕ್ರ ಹೇಳ್ರಿ. ಹೌದು.
ಯಾವ ಬೆಳಗಾವ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಯಕ್ಸಂಬಾ ಗ್ರಾಮದಿಂದ ಬಂದಾರ ಯಾರು?
ಚಿಕ್ಕೋಡಿ ತಾಲೂಕಿನ ಯಾರು ಬಂದಾರಪ್ಪ ನಮ್ಮಪ್ಪ?
ಯಾವ ಭರಮದೇವರ ಪುತ್ರ ಸೂರಮ್ಮದೇವಿಯ ಸುತ್ತ ಕಳವಿ ನಾರಾಯಣಗೌಡರ ಅಳಿಯನಾಗಿ ಕಣ್ಣ ಕಾಮರ್ತಿ ಹಿರಿಯೆನಿಸಿಕೊಂಡು ಚಿಂಚಲಿ ಮಾಮನ ತಮ್ಮನಾಗಿ ಹುಲಜಂತಿ ಮನ್ನನ ಗುರುವಾಗಿ ಸೇಗೆ ಶಂಕಾಸುರ ಹೊಡೆದು ಬಂಕಾಸುರ ಹೊಡೆದು ಗಜನಿಂಬೆ ದೈತನ ಹೊಡೆದು ಕೆಟ್ಟ ಕೊನೆಸುರ ದೈತನ ಮರತನ ಮಾಡಿತಿರ್ತಕ್ಕಂಥ ಯಾವ ನನ್ನಪ್ಪ ಯಕ್ಸಂಬಾ ಗ್ರಾಮದ ಗಂಭೀರ ಗುರು ಭೈರಲಿಂಗೇಶ್ವರ ಪಾದಕ್ಕೂ ಕೂಡ ಭಕ್ತಿಯ ಪ್ರಣಾಮಗಳನ್ನು ಹೇಳುತ್ತ ಅದಕ್ಕಕ್ಷಯ ಇನ್ನು ಪರವೂರಿನ ಪಲ್ಲಕ್ಕಿಗಳ ಬಂದವು, ಹೌದಿಲ್ಲ?
ಹಡೆ ಹಡ ಹೌದಾ? ಹೊಳ ಹೊಳದ ಯಾರಪ್ಪ ನನ್ನಪ್ಪ? ಹೇಳುತ್ತಾ ಹೇಳುತ್ತಾ ಏನಾಯ್ತ್ರಿ ಸರ? ಏ ಬಂದಾವಪ್ಪ ಬಂದಾವು.
ಎಲ್ಲಾ ಸಿದ್ಧರ ಪಲ್ಲಕ್ಕಿ ಬಂದವು. ಎಲ್ಲ ಬಂದಿರ್ತಕ್ಕಂಥ ಸಿದ್ಧರ ಪಲ್ಲಕ್ಕಿ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಹೇಳಿ ಅದಕ್ಕೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಂದಗಾವ ಗ್ರಾಮಪ್ಪ ಅಂತಂದ್ರೆ ಇದು ಸಾಮಾನ್ಯ ಗ್ರಾಮ ಅಲ್ಲ.
ಹೇಳಿ ಈ ವರ್ಷವೂ ಕೂಡ ಏ ಸಾಮಾನ್ಯ ಗ್ರಾಮ ಅಲ್ಲಪ್ಪ ಇದು.
ಯಾಕ ಸಾಮಾನ್ಯ ಗ್ರಾಮನೂ ಅಲ್ಲ, ಸಾಮಾನ್ಯ ಕಲಾವಂತರು ಇಲ್ಲಿಲ್ಲ, ಹೌದಿಲ್ಲ?
ಏ ಇಲ್ಲಪ್ಪ ಇಲ್ಲ. ಹೌದು.
ಹಿರಿಯ ಕಲಾವಂತರದಾರ. ಯಾಕಂದ್ರೆ ಮೇಲಾಗಿ ಇಲ್ಲಿ ಹೆಂಗೈತಿಪ್ಪ ಅಂತಂದ್ರ ಇಲ್ಲಿ ಸಣ್ಣ ವಯಸ್ಸಿನ ಇದ್ದವರು ಕೂಡ ಹಿರಿಯ ಕಲಾವಂತರು ಇದ್ರು ಕೂಡ ಯಾವ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಅದಾರ ಯಾರು ಗೊತ್ತೈತಿಲ್ಲ?
ಹೆಂಗ್ರಿಪ್ಪ? ಇದ್ರು ಕೂಡ ಯಾರದಾರಪ್ಪ?
ಸಿದ್ದರಾಮಯ್ಯ ಸ್ವಾಮಿಗಳು.
ಸಿದ್ದರಾಮಯ್ಯ ಸ್ವಾಮಿಗಳದಾರೇನ್ರಿ?
ಹಾ, ಸಿದ್ದರಾಮಯ್ಯ ಸಾಹೇಬರಿಗೆ ಭೇಟಿಯಾಗಿ ಬಂದಿರತಕ್ಕಂತ ಅಂತ ಜ್ಞಾನಿಗಳ ಊರು ಇಲ್ಲಿ ಅದ.
ಹೌದು. ಹೌದು.
ಯಾರಿಪ್ಪ ಅವರು?
ಯಾರು?
ಯಾರಿಪ್ಪ ಅವರು?
ನಮ್ಮ ಹಿರಿ ಕಲಾವಂತರು ಕಾಕರ್ ಹಿನ ಏನ ಏನ್ ಮಾತಾಡಿದ್ರು ನೋಡು.
ಹಾ ಹಾ ಫಸ್ಟಿ ಮಾತಾಡ ನೋಡ್ರಿ.
ಹಾ ಅಂತ ಹಿರಿ ಕಲಾವಂತರು.
ಹೌದು ಹೌದು. ಹಾ ಹಾ
ಯಾಕಂದ್ರ ಊರೇ ಬಾಳ ಅನ್ಪ ಅಂತಂದ್ರ ಊರಿನ ಹೆಸರು ಹೆಂಗದ ವಿಚಾರ ಮಾಡು.
ನಂದು ಗಾವ.
ನಂದಗಾವ.
ಹಾ ನಂದು ಗಾವ.
ಹೆಂಗ?
ನಿಂದ ಗಾವಲ್ಲ, ನಂದು ಗಾವ.
ನಂದಗಾವ.
ಹೌದು.
ಯಾಕಂದ್ರ ಊರಿನ ಜನರ ಪ್ರೀತಿನೇ ಹಂಗದ.
ಏ ಐತಪ್ಪ ಐತಿ.
ಬ್ಯಾರೆ ಊರಿನ ಜನರು ಬಂದ್ರು ಸಹಿತ ತಮ್ಮ ಒಡ ಹುಟ್ಟಿದ ಮಕ್ಕಳಂತ ತಿಳ್ಕೊಂಡು ಯಾವ್ರಂತ ಕೇಳಿದ್ರು ನಂದಗಾವ ಅನ್ಬೇಕು ನಾವಿಲ್ಲಿ, ಹೌದಿಲ್ಲ?
ನಂದು ನಂದು ಅನ್ನಂಗ ಐತಿ. ಹಾ ನಂದು ಗಾವ. ಏ ಹಮಾರ ಗಾವ.
ಅಂತ ಹಮರ ಗಾವ ಅಂತಕ್ಕಂಥ ಗ್ರಾಮದ ಅದಕ್ಕೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನನ್ನಪ್ಪ ಭರಮದೇವರ ಜಾತ್ರೆಯನ್ನು ಹಮ್ಮಿಕೊಂಡ ಎರಡು ಕಲಾಗಾಯನ ಸಂಘಗಳ ತಮ್ಮ ಊರಿಗೆ ಬರಮಾಡಿಕೊಂಡಾರ.
ಹೌದಾ? ಹಾ ಹಾ ಏ ಬರ್ಮಾಡಿಕೊಂಡಾರಪ್ಪ.
ಯಾವ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಗುಣಕಿ ಗ್ರಾಮದ ಯೋಗಿನಾಥ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ನಮ್ಮ ಅಭಿಷೇಕದ ಸಂಘ, ನಮ್ಮ ಸಂಘ, ಮತ್ತು ನಮ್ಮ ಜೋಡಿ ಹಾಡಿದ ಹಾಡಕ್ ಬಂದಿರತಕ್ಕಂಥವ್ರು ಯಾವ ಮಹಾರಾಷ್ಟ್ರ ರಾಜ್ಯ ಸಾಂಗ್ಲಿಯ ಜಿಲ್ಲಾ ಜತ್ತ ತಾಲೂಕಿನ ಪರಮದೇವರ ಡೊಳ್ಳಿನ ಕಲಾಗಾಯನ ಸಂಘ, ನಮ್ಮ ಬೋರಮ ತಂಗಿ ಸಂಘ.
ಹಾ ಹಾ ಹೌದು. ಇದು ನಮ್ಮ ಸಂಘಪ್ಪ. ಇದು ಯಾವ ಸಂಘಪ್ಪ? ಜತ್ತ ತಾಲೂಕಿನ
ಎರಡು ಕಲಾ ಮತ್ತ ನಾ ಏನ್ ಹೇಳಿ ನಾವು ಎರಡು ಕಲಾಗಾಯನ ಸಂಘಗಳು ತಮ್ಮ ಊರಿಗೆ ಬರಮಾಡಿಕೊಂಡಿರಿ.
ಹೌದಪ್ಪ, ಕರಗಿ ಬೋರ್ಮಕ್ಕ ಸಂಘ ಬಂದೈತಿ. ಹೌದು ಹೌದು.
ಕೂಡಿರ್ತಕ್ಕಂಥ ದೈವಕ್ಕೊಂದು ಏನು ವಿನಂತಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಏ ಬಾಳ ಮಾತಾಡ ಹೇಳ್ಯಾರಪ್ಪ.
ಈಗ ಹಾಡುವಂತ ಕಲಾವಂತರಿಗೆ ಒಂದು ಏನೋಪ್ಪ ಅಂತಂದ್ರೆ ಜ್ವಾಳದ ಸುಗ್ಗಿದ್ದಂಗಿರ್ತದ, ಹೌದಿಲ್ಲ?
ಹೌದು ಹೌದು ಹೌದು
ಈ ಎಡಬಿಡದೆ ಕಾರ್ಯಕ್ರಮ ನಡೆಯುವ ಸಲುವಾಗಿ ಈ ಎರಡು ಮೇಳಿನೊಳಗೆ ಮಾತಾಡುವಂತ ಮಾತಿನಲ್ಲಿ, ಹಾಡುವಂತ ಹಾಡಿನಲ್ಲಿ, ಭಾಷಾಡುವಂತ ವಾದ್ಯದೊಳಗಾಗಲಿ ತಿಳಿದು ತಿಳಿಲಾರ ಲೋಪದೋಷ ಹಾಕವಚ್ಚೆ.
ಹೌದು ಹೌದು. ಏ ಹಾಕಪ್ಪ ಹಾಕವು
ಅದಕ್ಕೆ ಆದಂತ ತಪ್ಪನ್ನು ಬದಿಗೊತ್ತಿ ಒಪ್ಪನಂತ ಸ್ವೀಕಾರ ಮಾಡ್ತೀರಿ ಅಂತ ತಿಳ್ಕೊಂಡ ಯಾವ ನಪ್ಪ ಭೀರಲಿಂಗೇಶ್ವರ ಮನ್ನಾಬಾಲಿಗ್ರ ಜಗದ್ಗುರು ರೇವಣ ಸಿದ್ಧ ಇಲ್ಲಿ ವಾಸವನ್ನು ಮಾಡಿರ್ತಕ್ಕಂಥ ನಪ್ಪ ಭರಮದೇವರ ಮೇಲೆ ನಂಬಿಕೆಯನ್ನು ಇಟ್ಟ ಈ ಮಾಯಕ್ಕೆ ತಮ್ಮೆಲ್ಲರ ಪಾದಗಳನ್ನು ತಿಳಿದು ಇಲ್ಲಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳಿ ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಏನಿಲ್ಲ.
ತಿಳ್ಕೊಂಡು ಇಟ್ಟುಕೊಂಡು ಹೇಳಿ ಹೌದಪ್ಪ ಹೌದು.
ಕಮಿಟಿಯವರು ಏನ್ ಹೇಳಿದ್ರಪ್ಪ ಅಂತಂದ್ರೆ ಎರಡು ಪ್ರಶ್ನೆ ಕೇಳತ್ ಹೇಳ್ಯಾರ, ಹೌದಿಲ್ಲ?
ಹೌದು ಕೇಳ ಹೌದು
ನಮ್ಮ ಖ್ಯಾಲಿ ಮುಗಿದ್ರಾಗ ಬಂದ್ರ ನಾ ಪ್ರಶ್ನೆ ತಕೊಂಡ್ ಬರ್ತಾನ, ನನ್ನ ಖ್ಯಾಲಿ ಮುಗಿದ್ರ ಪ್ರಶ್ನೆ ಕೇಳ್ತೀವಿ, ಹೌದಿಲ್ಲ?
ಹೌದು ಹೌದು.
ಅದಕ್ಕೆ ಬಹಳ ಮಾತಾಡೋರ್ ನಾಲ್ಕು ನುಡಿ ಚಾನನ ಹಾಡಿ ನಮ್ಮ ಸರಿಜೋಡಿ ಕಲಾವಂತರು ಕೂಡ ದೈವ ಶಾಂತ ರೀತಿಯಿಂದ ಕೂತಾರಿಸಬೇಕಾಗಿ ನಾನು.
ಹಾಡಿ Okay okay okay.